ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವಾಗೇನು ಒಂದು ವಿಡಿಯೋನ ನೀವು ನೋಡ್ತಾ ಇದ್ರು, ಸೊ ಅದು ಬಂದ್ಬಿಟ್ಟು ಲೇಟೆಸ್ಟ್ ಫುಟೇಜ್ ಅದು.
ನೋಡಿ, ಒಂದ್ ನಿಮಿಷ.
ಸೊ ನ್ಯೂ ಅಪ್ಡೇಟ್ಸ್ ಅದು.
ಅನ್ಯಾಯ ಆಗಿದೆ ಅಂತಂದ್ರೆ ನಾನೇ ಅನ್ಯಾಯ ಮಾಡಿದೆ ಅಂತ ಹೇಳಕ್ಕಾಗತ್ತಾ?
ಮೀಡಿಯಾದವರು ಇವತ್ತು ನೇರವಾಗಿ ಎಜುಕೇಶನ್ ಮಿನಿಸ್ಟರ್ ಆದಂತ ಮಧು ಬಂಗಾರಪ್ಪನವ್ರನ್ನ ನ್ಯೂ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬಹಳ ಪ್ರಮುಖವಾದಂತ ಪ್ರಶ್ನೆಯನ್ನು ಅವ್ರು ಹಾಕಿದ್ದಾರೆ.
ಒಂದ್ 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 ತಿಳ್ಕೊಳ್ಳಿ, ಇದನ್ನ ಬರೀ ಕಲ್ಯಾಣ ಕರ್ನಾಟಕ ಅಲ್ಲ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಟೀಚರ್ಸ್ ಕೊರತೆ ಇದೆ.
ನೋಡಿ, ಆರಂಭದಲ್ಲೇ ಕೇಳ್ತಾರೆ ಅವರು ಅದನ್ನ, ನೀವು ಶಿಕ್ಷಕರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ನೀವು ಯಾವುದೇ ರೀತಿಯಾದಂತ ಹೊಸ ನೇಮಕಾತಿಗಳನ್ನ ಮಾಡ್ತಾ ಇಲ್ಲ, ನೀವು ಈ ಖಾಲಿ ಇರ್ತಕ್ಕಂಥ ಶಿಕ್ಷಕ ಹುದ್ದೆಗಳನ್ನ ನೀವು ಯಾವಾಗ ಭರ್ತಿ ಮಾಡ್ತೀರಾ ಅಂದ್ರೆ ನೀವು ನೋಟಿಫಿಕೇಶನ್ ಸಂಬಂಧಪಟ್ಟಾಗೂ ನಿಖರವಾಗಿ ಯಾವ ಮಾಹಿತಿಯನ್ನು ಕೊಡ್ತಾ ಇಲ್ಲ, ಆಕ್ಯುರೇಟ್ ಆಗಿ ಇಂಥಾದ್ರೆ ನಾವು ನೋಟಿಫಿಕೇಶನ್ ಮಾಡ್ತೀವಿ ಅಂತಾನು ಹೇಳ್ತಾ ಇಲ್ಲ, ಯಾಕೆ ಡಿಲೇ ಆಗ್ತಾ ಇದೆ, so what is the reason behind it, ಹಿಂಗೆಲ್ಲ ಸಾಕಷ್ಟು ಪ್ರಶ್ನೆಯನ್ನ ಕೇಳ್ತಾರೆ.
ಸುಮಾರು ಮೂರುವರೆ ಸಾವಿರ ಮೂರು ಸಾವಿರದ ಮುನ್ನೂರ ಚಿಲ್ಲರೆ ಟೀಚರ್ಸ್ನ ಕಾಲ್ಫಾರ್ಮ್ ಮಾಡಿ ಎಲ್ಲ ಕೆಲವರು ಕಾರಣದಿಂದ ಯಾಕೆ ಕಾರಣ ಕಲ್ಯಾಣ ಕರ್ನಾಟಕ ನಾಲ್ಕು ಸಾವಿರ ಜನ ತಿಂಗಳು ಸ್ಟೇ ಆರ್ಡರ್ ಇತ್ತು, ಅದು ರಿಸರ್ವ್ ಫಾರ್ ಆರ್ಡರ್ಸ್.
ಯಾವಾಗ ಶಿಕ್ಷಕರಿಗೆ ನೀವು ಅನ್ಯಾಯ ಮಾಡ್ತಾ ಇದೀರಾ ಅಂತ ಕೇಳ್ತಾರೆ ಆರಂಭದಲ್ಲೇ ಮೀಡಿಯಾದವರು.
ಈಗ ಹೆಂಗೆ ಮುಂಚೆ ಆ ಕಡೆ ಭಾಗದಲ್ಲಿ ರಿಸರ್ವ್ ಫಾರ್ order, reserve for orders ಅಂದ ತಕ್ಷಣ ಯಾವಾಗ ಬಂದಿದ್ದದು?
ಅವಾಗ ಸ್ವಲ್ಪ ಕೋಪ ಮಾಡ್ಕೊಂಡವರು the case is still on the court, ಅದು ಕೋರ್ಟಲ್ಲಿದೆ ಕೇಸು, ಇಲ್ಲಿ ಯಾರು ಯಾರಿಗೂ ಅನ್ಯಾಯ ಮಾಡ್ತಾ ಇಲ್ಲ.
ಹಿಂದೆ ಬಂತು.
ಸುಮಾರು ಮೂರುವರೆಯಿಂದ ನಾಲ್ಕು ಸಾವಿರ ಅಭ್ಯರ್ಥಿಗಳದು ಇನ್ನೂ ಕೂಡ ಅದು ಸಮಸ್ಯೆ ಇದೆ ಅಂದ್ರೆ ಅಪಾಯಿಂಟ್ಮೆಂಟ್ ಆರ್ಡರ್ನ ಅವ್ರಿಗೆ ಕೊಟ್ಟಿಲ್ಲ ಇಲ್ಲಿ.
ಈಗಾಗಲೇ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಧಾರವಾಡದಲ್ಲಿ ಎಲ್ಲ ಇದು ಮಾಡ್ತಾ ಇದ್ದಾರೆ, ಏನೋ ಆರ್ಡರ್ ಕೊಡ್ತಾ ಇದ್ದಾರೆ.
ಸೊ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜಿ ಪಿ ಟಿ ಎಕ್ಸಾಮ್ ಬರೆದಿದ್ದಂತ ಒಂದು ಅವಧಿ ಅದು.
ಆದ್ರೆ ಕೋರ್ಟ್ ಅಲ್ಲಿ ಇರ್ಬೇಕಾದ್ರೆ ಸ್ಟೇ ಆರ್ಡರ್ ಇರ್ಬೇಕಾದ್ರೆ ಮಾಡೋದಕ್ಕಾಗಲ್ಲ.
ಸೊ ಅದರದ್ದು ವ್ಯಾಜ್ಯಗಳು ಕಾನೂನಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೆಲವೊಂದು ಇಶ್ಯೂಸ್ ಇನ್ನೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಆಗಲ್ಲ, ಆಗಿಲ್ಲ.
ಆದ್ರೂ ಕೂಡ ನಮ್ಮ ಇಲಾಖೆಯಿಂದ ಯಾವ ರೀತಿ ಇವರಿಗೆ ಆರ್ಡರ್ ವ್ಯವಸ್ಥೆ ಇಲ್ಲ,
ನೋಡಿ, ಅವ್ರು ಹೇಳಿದ್ದಾರೆ, ಈಗ ಅದನ್ನ ಪ್ಲೇ ಮಾಡ್ತೀನಿ ನಿಮ್ಗೆ, ಈಗ ವಾಲ್ಯೂಮ್ ರೈಸ್ ಮಾಡಿ ನೋಡಿ.
ಸಲಹೆ ಬೇಕಾಗ್ತದೆ. ಅದನ್ನ ನಿನ್ನೆ ಕೂಡ ಕೂಡ ಇಲಾಖೆಯವ್ರ ಜೊತೆ ಮೀಟಿಂಗ್ ಮಾಡಿ ಎಲ್ಲ ಆದ್ರೆ ಸರಿ, ಇಲಾಖೆಯಿಂದ ಯಾವಾಗ ಒಂದು ಆರ್ಡರ್ ಬಂತು, ಸ್ಟೇ ಆರ್ಡರ್ ವೆಕೇಟ್ ಆಗ್ಲೇಬೇಕು, ಏನು ಆಗಲ್ಲ, ಏನು ತೊಂದರೆ ಏನಾಗಲ್ಲ.
ಅದು ಸ್ಟೇ ಆರ್ಡರ್ ಇರ್ತಕ್ಕಂಥದ್ದನ್ನ ನಾವು ಅಲ್ಲೇ ಸ್ಟೇ ಆರ್ಡರ್ ಇದ್ಮೇಲೆ ನಾವು ನ್ಯೂ ಟೀಚರ್ ರಿಕ್ರೂಟ್ಮೆಂಟ್ ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಸೊ ಹಾಗಂತ ಸ್ಟೇ ಆರ್ಡ್ರು ಎಲ್ಲಾ ಕಾಲಕ್ಕೂ ಯಾವಾಗ್ಲೂ ಹಾಗೆ ಇರಲ್ಲ, ಅದು ಖಂಡಿತವಾಗ್ಲೂ ವೆಕೇಟ್ ಆಗ್ಲೇಬೇಕು ಅಂತ ಅವ್ರ ಬಾಯಿಂದಲೇ ಹೇಳ್ತಾರೆ.
ಆದ ತಕ್ಷಣ ಮತ್ತೆ ವಿತಿನ್ ತ್ರೀ ಫೋರ್ ಡೇಸ್ಗೆ ಅವ್ರಿಗೆ ಆರ್ಡರ್ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ವಿ.
ತುಂಬಾ ಜನ ಅದನ್ನೇ ಕೇಳ್ತಾ ಇರೋದು ಇಲ್ಲಿ, ಸ್ಟೇ ಆರ್ಡ್ರು ಯಾವಾಗ ವೆಕೇಟ್ ಆಗುತ್ತೆ, ನೀವು ಯಾವಾಗ ನೋಟಿಫಿಕೇಶನ್ ಮಾಡ್ತೀರಾ?
ಆಮೇಲೆ ನೂರ ನಲವತ್ತು ದಿವಸ ಆಗಿದೆ ನಾವು ಬಂದು ಇಲಾಖೆಯಲ್ಲಿ. ತ್ವರಿತವಾಗಿ ನಾನು ರಾತ್ರಿ, ಆಮೇಲೆ ಸ್ಯಾಟರ್ಡೆ ಸಂಡೇ ಈ ಹಬ್ಬ ಹರಿದಿನ ಅಂತ ನಾವು ಎಲ್ಲೂ ನೋಡ್ಲಿಕ್ಕಾಗಲ್ಲ, ಎಲ್ಲದೂ ಕೂಡ ನಾವು ಮಾಡ್ಕೊಂಡು ಬೇಕಾಗುತ್ತೆ.
ತುಂಬಾ ಜನ ಇದಕ್ಕೆ ಸಂಬಂಧಪಟ್ಟಂಗೆ ಅವರೇ ಅಂಕಿಅಂಶಗಳನ್ನ ಕಲೆ ಹಾಕ್ಬಿಟ್ಟು ಹೇಳ್ತಾರೆ ಅವರು. ಈಗ ಯಾವುದೇ ಒಂದು ರಿಕ್ರೂಟ್ಮೆಂಟ್, ಈಗ ತುಂಬಾ ಜನ ಟೀಚರ್ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಮಾಡಬೇಕು ಅಂತ ಏನು ಇಲ್ಲಿ ಅಪೇಕ್ಷೆ ಪಡ್ತಾ ಇದ್ದಾರೋ, ಕಳೆದಂತ ಟೀಚರ್ ರಿಕ್ರೂಟ್ಮೆಂಟ್ ಇರ್ತಕ್ಕಂಥ ಕೆಲವೊಂದು ವ್ಯಾಜ್ಯಗಳು ಸರಿಯಾದ ರೀತಿಯಲ್ಲಿ ಸಕಾಲಕ್ಕೆ ಕ್ಲಿಯರ್ ಆಗದೇನೆ, ಸ್ಟೇ ಆರ್ಡರ್ ವೆಕೇಟ್ ಆಗದೇನೆ, ಅವ್ರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡದೇ ಇದ್ದಾಗ ಏನಾಗುತ್ತೆ, ನೀವು ನ್ಯೂ ಟೀಚರ್ ರಿಕ್ರೂಟ್ಮೆಂಟ್ ಹೆಂಗ್ ಮಾಡ್ತೀರಾ, ಅದು ಹೆಂಗ್ ಸಾಧ್ಯ ಅಂತಕ್ಕಂಥದ್ದು ಪ್ರಾಕ್ಟಿಕಲಿ ತುಂಬಾ ಜನ ಪ್ರಶ್ನೆಯನ್ನ ಮಾಡಿದ್ರು.
ಇದ್ರ ಜೊತೆಗೆ ನಿಜ ಹೇಳ್ಬೇಕಂದ್ರೆ ಇವತ್ತು ಖಂಡಿತ ಸಮಯ ಕೊಟ್ಟಿದ್ರು. ಆದ್ರೆ ರಾಯರೆಡ್ಡಿ ಅವರು ಒಳಗಣ ನನಗೆ, ಯಾಕಂದ್ರೆ ಅವರು ಬಹಳ ಅವಶ್ಯಕತೆಯಿಂದ ಬಂದು ಬಹಳ ನನಗನ್ಸುತ್ತೆ ನನ್ನ ಇಲಾಖೆಯಲ್ಲಿ ಫಾಸ್ಟೆಸ್ಟ್ ಕೆಲಸ ಆಗಿರೋದು ಅಂತ ಹೇಳಿದ್ರೆ ರಾಯರೆಡ್ಡಿ ಅವರು. ಅವ್ರು ಹೆಂಗೆ ಕೆಲಸ ಎಕ್ಸ್ಪೀರಿಯನ್ಸ್ ನೂರ ಎಪ್ಪತ್ತು ಅದನ್ನ ನಾನು ಹೇಳಿದ್ದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಹೆಂಗೆ ಕೆಲಸ
ನೋಡಿ, ಅಟ್ the ಸೇಮ್ ಟೈಮ್ ಇವತ್ತು ಅವ್ರು ಹೇಳಿರ್ತಕ್ಕಂಥ ಮಾತಿಗೂ ಅವರು ಪ್ರಶ್ನೆಯನ್ನ ಮಾಡಿರ್ತಕ್ಕಂಥಕ್ಕೂ ಎಲ್ಲೋ ಸಮ್ವೇರ್ ಎಲ್ಲೋ ಒಂದ್ ಕಡೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ ಈಗ ಅಲ್ವಾ?
ಆರು ಎಂಟು ಈಸಿ ಅಲ್ಲ.
ಹಳೆಯ ವ್ಯಾಜ್ಯಗಳನ್ನ ಇನ್ನೂ ಸ್ಟಿಲ್ ಹಾಗೆ ಇಟ್ಕೊಂಡು ಟೀಚರ್ ರಿಕ್ರೂಟ್ಮೆಂಟ್ ಹೊಸದಾಗಿ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ ಇವರು?
ಐದು ವರ್ಷಕ್ಕೆ ಎಷ್ಟಾಗಿದೆ ಅಂತ ನೀವೇ ಲೆಕ್ಕ ನೋಡ್ಕೊಳ್ರಿ ಹಿಂದೆ ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ.
ಆಮೇಲೆ ಮುಂದುವರೆದು ಸಾಕಷ್ಟು ಹೇಳ್ತಾರೆ.
ಎಲ್ಲವೂ ಕೂಡ ಏನು
ಈಗಾಗಲೇ ನಾವು ಟ್ವೆಂಟಿ ತೌಸಂಡ್ ಆಫ್ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಿ ಎಂ ನಾವು ಕೇಳ್ಕೊಂಡಿದೀವಿ, ಅಪ್ರೂವಲ್ ಕೂಡ ಪಾಸ್ ಆಗಿಬಿಟ್ಟಿದೆ.
ಏನು
ನೋಟಿಫಿಕೇಶನ್ ಮಾಡಬೇಕು. ಆ ಸ್ಟೇ ಆರ್ಡ್ರು ವೆಕೇಟ್ ಆಗಿ ಇಮಿಡಿಯೇಟ್ ಅಷ್ಟು ಜನರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಆದ ವಿತಿನ್ ಫ್ಯೂ ಡೇಸ್ ಅಲ್ಲಿ ನಾವು ನೋಟಿಫಿಕೇಶನ್ ಮಾಡ್ತೀವಿ.
ಕೌನ್ಸಿಲಿಂಗ್ ಮಾಡ್ತಕ್ಕಂಥದ್ದು ಆದಷ್ಟು ಬೇಗ ಮಾಡ್ತಾರೆ ಎಲ್ಲ.
ನೋಡಿ, ಇದೇ ದೊಡ್ಡ ಸಮಸ್ಯೆ.
ಹಾ, ಈಗ ಮೊನ್ನೆ ಮೊನ್ನೆ ಇಲ್ಲ, ತಾರತಮ್ಯ ನಾನು ಎಲ್ಲೂ ಮಾಡೋದಕ್ಕೆ ಹೋಗೋದಿಲ್ಲ, ನಮ್ಮ ಇಲಾಖೆಯಿಂದ ಆಗೋದಿಲ್ಲ.
ನಾನು ಯಾಕೆ ಪ್ರೀವಿಯಸ್ ವಿಡಿಯೋಸ್ಗಳಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ ಸಂಬಂಧಪಟ್ಟಾಗ ಏನು ಹೇಳ್ಬಾರ್ದು ಅಂತ ಹೇಳಿದ್ದೆ ಅಂದ್ರೆ ಇದೇ ಉದ್ದೇಶಕ್ಕೆ. ಇಲ್ಲಿ ನೋಡಿ, ಅವ್ರೇನು ಹೇಳ್ತಾರೆ, ಮುಂಚೆ ಏನು ಹೇಳಿದ್ರು, ಒಳ ಮೀಸಲಾತಿ ಸಮೀಕ್ಷೆ ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಆಯ್ತು ಅಂತಂದ್ರೆ ಸರ್ಕಾರ ಅದನ್ನ ಅಕ್ಸೆಪ್ಟ್ ಮಾಡಿ ಗೆಜೆಟ್ ನೋಟಿಫಿಕೇಶನ್ ಮಾಡ್ತು ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಾಗೆ ರಾಜ್ಯಪತ್ರದಲ್ಲಿ ಪ್ರಕಟ ಆಯ್ತು ಅಂತಂದ್ರೆ ಅದಾಗಿ ವಿತಿನ್ ಫ್ಯೂ ಡೇಸ್ ಅಲ್ಲಿ ನೋಟಿಫಿಕೇಶನ್ ಮಾಡ್ತೀವಿ ಅಂತ ಹೇಳಿದ್ರು.
ಮತ್ತೆ ಅತಿಥಿ ಶಿಕ್ಷಕರನ್ನ ಅತಿಥಿ ಸೊಲ್ಯೂಷನ್ ಅಂತದ್ದು ಟೈಮ್ ಕೊಡಿ. ನಾನು ಹೇಳ್ತಲ್ಲ, ಇನ್ನು ಇಪ್ಪತ್ತು ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ಳೇಬೇಕು ಅಂತೇಳಿ ಮನವಿ ಮಾಡಿದ್ರು. ಸಿದ್ದರಾಮಯ್ಯ ಅವ್ರಿಗೂ ಅರ್ಥ ಆಯ್ತು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಮುಗಿಸ್ಲಿ.
ಎಷ್ಟು ದಿನ ಆಯ್ತು ಇವತ್ತಿಗೆ, ಈವನ್ ಟಿಲ್ ಟುಡೇ?
ಇಪ್ಪತ್ತು ಸಾವಿರ ಬಂದ್ರೆ ನನಗೆ ಅದು ಹೆಚ್ಚು ಒತ್ತನ್ನ ಈ ಕಡೆ ಭಾಗದಲ್ಲಿ.
ಸೊ ಇದು ಸಮಸ್ಯೆಗಳಾಗ್ತಾ ಇರುವಂತದ್ದು. ಅದಕ್ಕೆ ನಾನು ಏನು ಹೇಳಬಾರ್ದು ಅಂತಿದ್ದೆ. ಆದ್ರೂ ಕೂಡ ಪಾಪ ತುಂಬಾ ಜನ ಕಮೆಂಟ್ ಅಲ್ಲಿ ಕೇಳ್ತಾ ಇರ್ತಾರೆ.
ಆಮೇಲೆ ಕೆ ಕೆ ಆರ್ ಏನ್ ದುಡ್ಡು ಬಳಸೋದಿಲ್ಲ, ಅದು ನನಗೊಂಥರ ಸುಳ್ಳು.
ನಾನು ಹೇಳಿದ್ನಲ್ಲ, ಅವ್ರಿಗೊಂದು ಹಲವಾರು ವರ್ಷಗಳ ತಪಸ್ಸಿರುತ್ತೆ, that means ಪ್ರಿಪ್ರೇಷನ್ ಹಾಗೆ ಮಾಡಿರ್ತಾರೆ.
ಅದ್ರ ಜೊತೆಗೆ ನಾನು ಕೂಡ ನನ್ನ ಇಲಾಖೆಯಿಂದ ಈ ಕಡೆ ಭಾಗದಲ್ಲಿ ಏನು ಆ ಮನ್ಸಲ್ಲಿದೆ ಜನರಿಗೆ, ಈ ಕಡೆ ಭಾಗದಲ್ಲಿ ಯಾವಾಗಲೂ ಕೂಡ ನೆಗ್ಲೆಕ್ಟ್ ಮಾಡ್ತಾರೆ ಅಂತೇಳಿ ಎಷ್ಟು ಒಂದು ವರ್ಷದೊಳಗೆ ಶಿಕ್ಷಣ ಇಲಾಖೆಯಿಂದ ಇನ್ಫ್ರಾಸ್ಟ್ರಕ್ಚರ್ ಟೀಚರ್ಸ್ ಮತ್ತೆ ಫೆಸಿಲಿಟೀಸ್ ಮತ್ತೆ ಬೈಲಿಂಗ್ವಲ್ ಸ್ಕೂಲ್ಸ್.
ಹಾಗಾಗಿ ಸಾಮಾನ್ಯವಾಗಿ ಅವರೆಲ್ಲರೂ ಆ ಪ್ರಶ್ನೆಯನ್ನ ಕೇಳ್ತಾರೆ. ಈಗ ವಾಲ್ಯೂಮ್ ರೈಸ್ ಮಾಡ್ತೇನೆ, ಸೊ ದಯಮಾಡಿ ಅವ್ರು ಏನ್ ಹೇಳ್ತಾರೆ ಟೀಚರ್ ರಿಕ್ರೂಟ್ಮೆಂಟ್ ಬಗ್ಗೆ, ಮೀಡಿಯಾದವ್ರು ಹೇಗೆ ಕ್ವಶನ್ಸ್ ಅನ್ನ ಮಾಡ್ತಾರೆ, ದಯಮಾಡಿ ನೀವೇ ನೋಡಿ, ಅದು ನಿಮ್ಗೆ ಗೊತ್ತಾಗ್ಬಿಡುತ್ತೆ ಈಗ. ಸೊ
ಏನ್ ಇಷ್ಟಪಡ್ತಾರೆ ಇವಾಗ, ಯಾಕಂದ್ರೆ ಎಲ್ಲರೂ ಕೂಡ ಅವರಿಗೆ ಯಾವ ಮಾಧ್ಯಮಕ್ಕೆ ಹೋಗ್ಬೇಕು, ಅವರಿಗೆ ಫ್ರೀಡಮ್ ಕೊಡಬೇಕು. ಆ ವಿಚಾರನ ನೆಕ್ಸ್ಟ್ ತ್ರೀ ಇಯರ್ಸ್ ಅಲ್ಲಿ ಮಾಡ್ತಕ್ಕಂಥ ವಿಶ್ವಾಸನ ಟೈಮ್ ಕೊಡಿ.
ಸರ್, ಈಗ ಕಲ್ಯಾಣ ಕರ್ನಾಟಕ ಅನ್ಯಾಯ ಆಗಿದೆ. ಯಾಕಂದ್ರೆ ಬೇರೆ ಬೇರೆ ಇಲ್ಲೇ ಮತ್ತೆ ಶಿಕ್ಷಕರ ಕೊರತೆ ಇದೆ, ಸಾಕಷ್ಟು ಈ ಸಮಸ್ಯೆ. ಈಗ ನೀವು ಬರೇ ಕೋರ್ಟ್ ಅಂತ ಹೇಳಿ ಏನ್ ಸರ್ ಪ್ರಧಾನ?
ಹಾ, ಒಂದ್ ನಿಮಿಷ ಒಂದ್ ನಿಮಿಷ. ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ನ್ಯಾಯಾಲಯ ಅನ್ಯಾಯ ಮಾಡಿದೆ ಅಂತ ಹೇಳಕ್ಕಾಗತ್ತಾ?
Sir, look.
ಒಂದ್ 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 ತಿಳ್ಕೊಳ್ಳಿ, ಇದನ್ನ ಬರೀ ಕಲ್ಯಾಣ ಕರ್ನಾಟಕ ಅಲ್ಲ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಟೀಚರ್ಸ್ ಕೊರತೆ ಏನಿದೆ ಅದು ನೀಗಿಸ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಸುಮಾರು ಹದಿಮೂರುವರೆ ಸಾವಿರ ಹದಿಮೂರು ಸಾವಿರದ ಮುನ್ನೂರ ಚಿಲ್ಲರೆ ಟೀಚರ್ಸ್ ನ ನಾವು ಕಾಲ್ಫಾರ್ಮ್ ಮಾಡಿ ಅದನ್ನೆಲ್ಲದೂ ಕೂಡ ಎಲ್ಲ ಆಗಿತ್ತು. ಕೆಲವರು ಅವ್ರ ಕಾರಣಾಂತರದಿಂದ ಯಾಕೆ ಹೋಗಿದ್ದಾರೆ ನಾನು ಅದನ್ನ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಕಲ್ಯಾಣ ಕರ್ನಾಟಕ ಆ ನಾಲ್ಕು ಸಾವಿರ ಜನರದ್ದು ಒಂದು ಸ್ಟೇ ಆರ್ಡರ್ ಇದೆ. ಅದು ಈ ತಿಂಗಳು ಸ್ಟೇ ಆರ್ಡರ್ ಇದ್ಬಿಟ್ಟು ಅದು ಈಗ ರಿಸರ್ವ್ ಫಾರ್ ಆರ್ಡರ್ಸ್. ಈಗ ಹೆಂಗೆ ಮುಂಚೆ ಆ ಕಡೆ ಭಾಗದ್ದು ರಿಸರ್ವ್ ಫಾರ್ ಆರ್ಡರ್ಸ್ ಇತ್ತು, ರಿಸರ್ವ್ ಫಾರ್ ಆರ್ಡರ್ಸ್ ಅಂದ ತಕ್ಷಣನೇ ಯಾವಾಗ ಬಂದಿದ್ದದು ಮೂರ್ ದಿವಸದ ಹಿಂದೆ ಬಂದಿದ್ದು. ಈಗಾಗಲೇ ಇವತ್ತು ಕೌನ್ಸಿಲಿಂಗ್ ನಾವು ಅನೌನ್ಸ್ ಮಾಡಿದ್ವಿ. ಅದೇ ರೀತಿ ಇವತ್ತು ಧಾರವಾಡದಲ್ಲಿ ಎಲ್ಲ ಇದು ಕೊಡ್ತಾ ಇದ್ದೀನಿ ನಾನು, ಏನು ಆರ್ಡರ್ ಕೊಡ್ತಾ ಇದ್ದೀನಿ.
ಸಾಯಂಕಾಲ ಧಾರವಾಡ ಆರ್ಡರ್.
ಆದ್ರೆ ಕೋರ್ಟ್ ಅಲ್ಲಿ ಇರ್ಬೇಕಾದ್ರೆ ಸ್ಟೇ ಆರ್ಡರ್ ಇರ್ಬೇಕಾದ್ರೆ ಮಾಡೋದಕ್ಕಾಗೋದಿಲ್ಲ. ಆದ್ರೂ ಕೂಡ ನಮ್ಮ ಇಲಾಖೆಯಿಂದ ಯಾವ ರೀತಿ ಇವರಿಗೆ ಆರ್ಡರ್ ಕೊಡ್ತಕ್ಕಂಥದ್ದು ವ್ಯವಸ್ಥೆ ಏನಾದ್ರು ಅಡ್ವೊಕೇಟ್ ಜನರಲ್ ಅವ್ರ ಇದರಿಂದ ಕಾನೂನು ಸಲಹೆ ಬೇಕಾಗ್ತದೆ. ಅದನ್ನ ನಿನ್ನೆ ಕೂಡ ಕೂಡ ಇಲಾಖೆಯವ್ರ ಜೊತೆಗೆ ಮೀಟಿಂಗ್ ಮಾಡಿ ಎಲ್ಲ ಕೇಳ್ಕೊಂಡಿದೀವಿ. ಆದ್ರೆ ಸರಿ, ಇಲ್ಲ ಅಂದ್ರೆ ಯಾವಾಗ ಅವ್ರದ್ದು ಆರ್ಡರ್ ಬರ್ತದೆ, ಸ್ಟೇ ಆರ್ಡರ್ ವೆಕೇಟ್ ಆಗ್ಲೇಬೇಕದು, ಏನು ಇದೇನಾಗಲ್ಲ, ಇವ್ರಿಗೇನ್ ತೊಂದರೆ ಏನಾಗಲ್ಲ. ಆದ ತಕ್ಷಣ ಮತ್ತೆ ವಿತ್ ಇನ್ ತ್ರೀ ಫೋರ್ ಡೇಸಿಗೆ ಅವ್ರಿಗೆ ಆರ್ಡರ್ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ. ಆಮೇಲೆ ನೂರ ನಲ್ವತ್ತು ದಿವಸ ಆಗಿದೆ ನಾವು ಬಂದು ಇಲಾಖೆಯಲ್ಲಿ ಇಷ್ಟೊಂದು ತ್ವರಿತವಾಗಿ ನಾವು ಹಗಲು ರಾತ್ರಿ, ಆಮೇಲೆ ಸ್ಯಾಟರ್ಡೆ ಸಂಡೇ ಈ ಹಬ್ಬ ಹರಿದಿನ ಅಂತ ಹೇಳಿ ನಾವು ಏನು ನೋಡ್ತಾ ಇಲ್ಲ, ಎಲ್ಲದೂ ಕೂಡ ನಾವು ಮಾಡ್ಕೊಂಡು ಟೀಚರ್ಸ್ ಬೇಕಾಗತ್ತೆ. ಇದ್ರ ಜೊತೆಗೆ ನಿಜ ಹೇಳ್ಬೇಕಂದ್ರೆ ಇವತ್ತು ಮುಖ್ಯಮಂತ್ರಿಗಳು ಸಮಯ ಕೊಟ್ಟಿದ್ರು ಇವತ್ತು.
ಹೌದು, ರಿಕ್ರೂಟ್ಮೆಂಟ್.
ಆದ್ರೆ ರಾಯರೆಡ್ಡಿ ಅವರು ಒತ್ತಡ ನನಗೆ, ಯಾಕೆಂದ್ರೆ ಅವರು ಬಹಳ ಅವಶ್ಯಕತೆ ಇದೆ ಮಧು. ಯಾಕಂದ್ರೆ ಬಹಳ ನನಗನ್ಸುತ್ತೆ ನನ್ನ ಇಲಾಖೆಯಲ್ಲಿ ಫಾಸ್ಟೆಸ್ಟ್ ಕೆಲಸ ಆಗಿರೋದು ಅಂತ ಹೇಳಿದ್ರೆ ರಾಯರೆಡ್ಡಿ ಅವರು ಇದ್ದ ಅವ್ರಿಗೆ ಹೆಂಗೆ ಕೆಲಸ ಮಾಡಿಸ್ಕೋಬೇಕು ಅಂತ ಹೇಳಿ ಗೊತ್ತು. ಇನ್ಫ್ಯಾಕ್ಟ್ ನಮಗೂ ಒಂದು ಎಕ್ಸ್ಪೀರಿಯನ್ಸ್ ಆಗೋಯ್ತು. ಇನ್ನೂರ ಇಪ್ಪತ್ತು ಅದೇ ನಾನು ಹೇಳಿದ್, ನಾನು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಹೆಂಗೆ ಕೆಲಸ ಮಾಡಿಸ್ಕೋಬೇಕು ಅನ್ನೋದು ಅನುಭವ ನಮಗೂ ಬೇಕಾಗಿತ್ತು. ಅವರು ಆರು ಎಂಟು ಯೂನಿಟ್ಸ್ ನ ಮಾಡ್ತಕ್ಕಂಥದ್ದು ಅಷ್ಟು ಈಸಿ ಅಲ್ಲ. ಐದು ವರ್ಷಕ್ಕೆ ಎಷ್ಟಾಗಿದೆ ಅಂತ ನೀವೇ ಲೆಕ್ಕ ನೋಡ್ಕೇಳ್ರಿ ಹಿಂದೆ. ನಾನು ಅದನ್ನ ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ. ಅವ್ರಿಗೂ ಕೂಡ ಆ ಏನು ಆ ಏನು ಎಂತದು ಅಲ್ಲ, ಈ ಕೌನ್ಸಿಲಿಂಗ್ ಮಾಡ್ತಕ್ಕಂಥದ್ದು ವ್ಯವಸ್ಥೆನ ಆದಷ್ಟು ಬೇಗ
ಮುಖ್ಯಮಂತ್ರಿ.
ಸರ್, ಈಗ ಇಲ್ಲಿ ಬರೀ ಗ್ರಾಮೀಣ ಭಾಗದಲ್ಲಿ ಶಾಲೆಗಳಿವೆ ಸರ್, ಶಿಕ್ಷಕರದ್ದು ಕೊರತೆ ಕರ್ನಾಟಕದಲ್ಲಿ.
ಮಾಡ್ತೀವಿ. ಎಲ್ಲ ಆಗಿ ಹೋಗಿದೆ. ಹಾ, ಈಗ ಮೊನ್ನೆ ಮೊನ್ನೆ ಇಲ್ಲ ತಾರತಮ್ಯ ನಾನು ಎಲ್ಲೂ ಮಾಡೋದಕ್ಕೆ ಹೋಗುದಿಲ್ಲ, ನಮ್ಮ ಇಲಾಖೆಯಿಂದ ಆಗೋದಿಲ್ಲ.
ಅದರಲ್ಲಿ ತಾರತಮ್ಯ ಬಹಳ ತಾರತಮ್ಯ ಕೂಡ ಇದೆ ಸರ್.
ಅಷ್ಟೇ ಅತಿಥಿ ಶಿಕ್ಷಕರನ್ನ ಕೊಟ್ಟಿದೀವಿ. ಆದ್ರೆ ಅತಿಥಿ ಶಿಕ್ಷಕರು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಹಂತಂತವಾಗಿ ಟೈಮ್ ಕೊಡಿ. ನಾನು ಹೇಳಿದ್ನಲ್ಲ, ಇನ್ನೂ ಇಪ್ಪತ್ ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ಳೇಬೇಕು ಅಂತ ಹೇಳಿ ಮನವಿ ಮಾಡಿದ್ದೀನಿ. ಸಿದ್ದರಾಮಯ್ಯ ಅವ್ರಿಗೂ ಅರ್ಥ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಮುಗಿಸ್ತೀನಿ.
ಈಗ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು
ಇಪ್ಪತ್ ಸಾವಿರ ಬಂದ್ರೆ ನನಗೆ ಅದು ಹೆಚ್ಚು ಒತ್ತನ್ನ ಈ ಕಡೆ ಭಾಗದಲ್ಲಿ, ಆಮೇಲೆ ಕೆ ಕೆ ಆರ್ ಡಿ ಎಲ್ ಏನ್ ದುಡ್ಡು ಬರ್ತಾ ಇದೆಯಲ್ಲ ಅದು ನನಗೊಂಥರ ಶಕ್ತಿ. ಅದ್ರ ಜೊತೆಗೆ ನಾನು ಕೂಡ ನನ್ನ ಇಲಾಖೆಯಿಂದ ಕೊಟ್ಟು ಬಿಟ್ರೆ ಈ ಕಡೆ ಭಾಗದಲ್ಲಿ ಏನು ಆ ಮನ್ಸಲ್ಲಿ ಇದೆ ಜನರಿಗೆ, ಈ ಕಡೆ ಭಾಗದಲ್ಲಿ ಯಾವಾಗ್ಲೂ ಕೂಡ ನೆಗ್ಲೆಕ್ಟ್ ಮಾಡ್ತಾರೆ ಅಂತ ಹೇಳಿ ನೆಕ್ಸ್ಟ್ ಮೂರು ವರ್ಷದೊಳಗೆ ಶಿಕ್ಷಣ ಇಲಾಖೆಯಿಂದ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಟೀಚರ್ಸ್ ಇರ್ಬೋದು, ಮತ್ತೆ ಫೆಸಿಲಿಟೀಸ್ ಇರ್ಬೋದು, ಮತ್ತೆ ಬೈಲಿಂಗ್ವಲ್ ಸ್ಕೂಲ್ಸ್ ನ ಏನ್ ಇಷ್ಟಪಡ್ತಾರೆ ಇವಾಗ, ಯಾಕಂದ್ರೆ ಎಲ್ಲರೂ ಕೂಡ ಅವರಿಗೆ ಯಾವ ಮಾಧ್ಯಮಕ್ಕೆ ಹೋಗ್ಬೇಕು, ಅವರಿಗೆ ಫ್ರೀಡಮ್ ಕೊಡ್ಬೇಕು. ಆ ವಿಚಾರನ ನೆಕ್ಸ್ಟ್ ತ್ರೀ ಇಯರ್ಸ್.